ಹಾಯ್ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿದ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಒಂಬತ್ತನೇ ತರಗತಿ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಪಾರ್ಟ್ ಟು ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಇರ್ತಕ್ಕಂಥ ಫಿಫ್ತ್ ಪೋಯಮ್ ಇದೆ ಜಸ್ಟಿಸ್ ಅಂತಕ್ಕಂಥದ್ದು ಈ ಜಸ್ಟಿಸ್ನಲ್ಲಿರ್ತಕ್ಕಂಥ ಅಂಡರ್ಸ್ಟ್ಯಾಂಡ್ ದ ಪೋಯಮ್ದಲ್ಲಿರ್ತಕ್ಕಂಥ ಕ್ವಶನ್ಸ್ಗಳಿಗೆ ಆನ್ಸರ್ಸ್ಗಳನ್ನು ನೋಡೋಣ ಆಲ್ರೆಡಿ ನಾನು ನೈನ್ತದಲ್ಲಿ ಎಲ್ಲ ವಿಧದ ವಿಡಿಯೋಗಳು ಹಾಕ್ತೀನಿ ಪಾಠದ ಪ್ರಶ್ನೋತ್ತರಗಳ ನೋಟ್ಸ್ ಆಗಿರ್ಬೋದು ಓಕೆನಾ ನೆಕ್ಸ್ಟ್ ಎಲ್ ಬಿ ಎಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ ಜೊತೆಗೆ ನಿಮಗೆ ಎಫ್ ಎ ಎಸ್ ಸಿ ಎಕ್ಸಾಮ್ನ ಕ್ವಶನ್ ಪೇಪರ್ನ ಸಹಿತ ಪೋಸ್ಟ್ ಮಾಡ್ತಾ ಇದ್ದೀವಿ ಸೊ ಎಲ್ಲ ಒಂದ್ಸರಿ ಹೋಗಿ ಪ್ಲೇ ಲಿಸ್ಟಿಂಗಲ್ಲಿ ಚೆಕ್ ಮಾಡಿದರೆ ಸೊ ನಿಮಗೆ ನೈನ್ ಕಂಪ್ಲೀಟ್ ಆಗಿರ್ತಕ್ಕಂಥ ಗೈಡೆನ್ಸ್ ಸಿಗ್ತದೆ ವಿಡಿಯೋನ ಲೈಕ್ ಶೇರ್ ಮತ್ತು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದ್ರಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಪಕ್ಕದಲ್ಲಿ ಹೈಪ್ ಇದೆ ಸೊ ದಯಮಾಡಿ ವಿಡಿಯೋವನ್ನು ಹೈಪ್ ಮಾಡಿ ಸೊ ನೋಡೋಣ ಅಂಡರ್ಸ್ಟ್ಯಾಂಡ್ ದ ಪೋಯಮ್ ಫಸ್ಟ್ ಒನ್ ವಾಟ್ ಈಸ್ ದ ಪೋಯರ್ ಟ್ರೈಂಗ್ ಟು ಟೆಲ್ಲರ್ಸ್ ರೀಡ್ ದ ಫಲವಿಂಗ್ ಆ್ಯಂಡ್ ಫೈಂಡ್ ಔಟ್ ದ ಐಡಿಯಾಸ್ ಆಫ್ ದಿ ಪೋಯರ್ಟ್ ವರ್ಕ್ ಇನ್ ಗ್ರೂಪ್ಸ್ ಅಂತ ಇತ್ತು फस्ट वन फेन जस्टिस रेड्यूज टू ट्रेड आंसर फेन जस्टिस इज एक्सचेज फॉर् समथिंग इट इस रेड्यूज टू ट्रेड अ बरीतुतु मोटू सेकेंड इज द पोयर्ट्स कंसर्न अबउट जस्टिस एक्सप्रेस्ड इन दाइन ए ड्रसिंग गेन थ्रो लास्ते सो द आंसर जस्टिस इज आल पीपल इनहरेंट और नाचुरल रईट इफ इट ईज गेन्हाॉनेस्ट वे रियली इट ईज लास्ते साकु थर्ड वन What kind of a right is justice? Answer. Justice is inherent right on the Saku. Fourth one. What kind of justice is dead according to the poet? Justice is dead when it is used for wrong cause according to poet. Fifth one. How does the poet describe justice? Answer. The poet described justice is cool like ice, still like rock. There is no easy road. To attract her soul Antakanda Bardrishaku. Sixth Dalirtakanda What a present status of justice worries the poet Anta Itu? Answer is the poet is worried too much about the status of justice because it is chained in between bad desire and corruption. It is suffocated like fish out of water, it lost in thick jungle of lightless night. It is caught in large bag of death. ಇಟ್ ಈಸ್ ಕಾಟ್ ಲೈಕ್ ಅ ಡೀರ್ ಆಫ್ ಲಯನ್ ಸ್ಮೌತ್ ಅಟ್ ಲಾಸ್ಟ್ ಜಸ್ಟಿಸ್ ಈಸ್ ನಾಟ್ ಲಿವಿಂಗ್ ಇಟ್ ಈಸ್ ಆಲ್ಮೋಸ್ಟ್ ಡೆಡ್ ಅಂತಕ್ಕಂಥ ಬರೆದ್ರೆ ಸಾಕು ಇನ್ನು ನೆಕ್ಸ್ಟ್ ಏನಿತ್ತಪ್ಪ ಅಂದ್ರೆ ರೀಡ್ ಆ್ಯಂಡ್ ಅಪ್ರಿಸಿಯೇಟ್ ಅಂತ ಇದೆ ಅದರಲ್ಲಿ ಫಸ್ಟ್ ಪ್ರಶ್ನೆ ಇತ್ತು ದ ಪೋಯಟ್ ಕಂಪೇರ್ ಜಸ್ಟಿಸ್ ಟು ಗೋಲ್ಡ್ ಸ್ಟ್ರೇನ್ಸ್ ಐಸ್ ಆ್ಯಂಡ್ ರಾಕ್ ವೈ ಅಂತ ಇತ್ತು ಆನ್ಸರ್ ಈಸ್ ದ ಪೋಯಟ್ ಕಂಪೇರ್ಸ್ ಜಸ್ಟಿಸ್ ಇಟ್ ಗೋಲ್ಡ್ ಸ್ಟ್ರೇನ್ಸ್ ಐಸ್ ಆ್ಯಂಡ್ ರಾಕ್ ಬಿಕಾಸ್ ಇಟ್ ಈಸ್ ಆಲ್ವೇಸ್ ಸರಂಡೆಡ್ by greed and bribe and not easy to find it and get it second one the poet says no easy road to charm her soul while hardship makes her more justice do you find his opinion about justice contrasting if so why if not why discuss in group santayito so the answer is yes it is contrasting to get justice is not easy if it is got by exploitation ಆರ್ ಹಾರ್ಡ್ಸಿಪ್ ಇಟ್ ಈಸ್ ನಾಟ್ ಎ ಜಸ್ಟಿಸ್ ಆ್ಯಟ್ ಆಲ್ ಅಂತಕ್ಕಂಥ ಬರೆದ್ರೆ ಸಾಕು ಇಷ್ಟಿತ್ತು ನೈನ್ತಲ್ಲಿರ್ತಕ್ಕಂಥ ಫಿಫ್ತ್ ಪೋಯಮ್ ಜಸ್ಟಿಸ್ನಲ್ಲಿರ್ತಕ್ಕಂಥ ಅಂಡರ್ಸ್ಟ್ಯಾಂಡ್ ಅಬೌಟ್ ದಿ ಪೋಯಮ್ದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ ಇಲ್ಲಿಯವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು ಬಾಯ್